ನಾನು ಅಂದ್ಕೊಂಡಿದ್ದಿಲ್ಲ ಗ್ರನೈಟ್ ಹಾಕಿಸ್ತೀನಿ ಅಂತ ಹೇಳಿ, ಯಾಕಂದ್ರೆ ನನ್ನ ಬಜೆಟ್ ಅಷ್ಟಿರಲಿಲ್ಲ. ಕಡಪ ಕಲ್ಲಿಂದ ಕಟ್ಟಿ ಮಾಡೋಕಿದ್ದೆ ನಾನು. ಬಟ್ ಅವರ ಒಂದು ಹೆಲ್ಪಿಂದ ನಾನೀಗ ಗ್ರಾನೈಟ್ ಕಲ್ಲನ್ನು ಹಾಕಾಕತ್ತೀನಿ ನೋಡಿರಿ ಸ್ಲ್ಯಾಬಿಗೆ. Thank you so much madam ನಿಮಗೆ.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಅಂತೂ ನನಗೆ ತುಂಬಾ ಖುಷಿಯಾದಂಥ ವಿಡಿಯೋ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ.
ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೆ ನೋಡ್ರಿ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಇವತ್ತು ಮಂಗಳವಾರ ನೋಡ್ರಿ. ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ಕೊಂಡೆ ನಾನು. ಟೈಮ್ ಬಂದುಬಿಟ್ಟು 10 ಗಂಟೆ 15 ನಿಮಿಷದು ಆಗೈತಿ. ಕೆಲಸ ಎಲ್ಲ ಆಗೈತಿ. ಅಡುಗೆ ಅಂತೂ ತಂಗಿನ ಮಾಡ್ಯಾಳ ಇವತ್ತು. ಮಕ್ಕಳನ್ನ ಡ್ರಾಪ್ ಮಾಡಕ್ಕೆ ಹೋಗ್ಯಾಳ ತಂಗಿ. ಆಕಿದ್ದ ಡ್ಯೂಟಿ 12 ಗಂಟೆಗೆ ಐತಿ. ಈಗ ಮಕ್ಕಳಿಗೆ ಇಬ್ಬರಿಗೆ, ಕಾವೇರಿಗೆ ಮತ್ತು ಚಿನ್ನುಗ ಡ್ರಾಪ್ ಮಾಡಿ ಬರಕ್ಕೆ ಹೋಗಾಳು. ನಮ್ಮ ಕಡೆ ಬಸ್ಸಿನ ಸ್ವಲ್ಪ ಭಾಳನ ಪ್ರಾಬ್ಲಮ್ ಐತಿ, ಹಿಂಗಾಗಿ ಡ್ರಾಪ್ ಮಾಡೋಕೆ ಪಿಕ್ ಮಾಡೋಕೆ ಹೋಗೇ ಹೋಗಿರ್ತಾರೆ. ಟೈಮ್ ಸರಿ ಹೋಗ್ಬೇಕಾಕೈತಿ, ಅದಕ್ಕೋಸ್ಕರ ಹೇಳ್ತಾ ಇರ್ತೀನಿ ನಾನು ಅವಾಗವಾಗ. ಮತ್ತು ಮಗ ರಜೆ ಐತ ಒಂದು, ಅವ್ವರ ಮನೆಗೆ ಹೋಗ್ಯಾನು. ಈಗ ನಾನು ಕೆಲಸ ಅಂದರೆ ಹೇಳಿದೆ, ಅಡುಗೆ ಅಂತೂ ತಂಗಿ ಎಲ್ಲ ಆಗೈತೆ ಅಂತ ಹೇಳಿ. ಮಷೀನಿಗೆ ಬಟ್ಟೆ ಹಾಕಿದೆ, ಹಾಕಿ ನಾನು ಕೂಡ ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡಿಕೊಂಡು ಟಿಫನ್ ಮಾಡಿದೆ. ಇವತ್ತು ಸ್ನಾನ ಮಾಡಿ ಆದ ನಂತರ ಟಿಫನ್ ಮಾಡೇನಿ, ಯಾಕಂದ್ರೆ ಲಘು ಮಾಡೇನಿ ಜಳಕ ಇವತ್ತು ತಲೆ ಮೇಲೆ ಮಾಡೇನಿ ನೋಡ್ರಿ. ಮತ್ತು ನೋಡ್ರಿ, ಕಲರ್ ಅಂತೂ ನಿಲ್ಲದನ ಇಲ್ಲ. ಈಗಿನ ಕಲರ್ ಹೆಂಗಿರ್ತಾವೇನೋ, ಬಟ್ ಇಲ್ಲೇ ಅಷ್ಟೇ ಜಾಸ್ತಿ ಗ್ರೇ ಅದಾವ ನನಗೆ. ಹಿಂಗಾಗಿ ಏನಾರು ಇದ್ರೆ ಅಷ್ಟೇ ಹಾಕಿರ್ತೀನಿ ನಾನು ಕಲರ, ಹಂಗಂತ ಹಾಕಂಗಿಲ್ಲ. ಪರವಾಗಿಲ್ಲ, ಇರಲಿ ನೋಡೋಣ ಅಂತ. ಮತ್ತೇನಾರ ಎಲ್ಲಾರು ಹೋಗೋದು ಬಂದ್ರದು ಹಾಕೊಂಡ್ರೆ ಆಯ್ತು ಅಂತ ಹೇಳಿ. ಮತ್ತು ನಿಮ್ಮದೆಲ್ಲ ಟಿಫನು ಮತ್ತು ಅಡುಗೆ ಕೆಲಸ ಎಲ್ಲ ಏನಾಗೈತಿ, ಇವತ್ತು ಏನು ಟಿಫನಿಗೆ ಮಾಡಿದ್ರಿ ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತು ಯಾರೆಲ್ಲ ವೆಕೇಷನ್ ಒಳಗದಿರಿ, ಹೊರಗಡೆ ಟ್ರಿಪ್ಗೆ ಪ್ಯಾರ ಹೋಗಿರಿ, ಅವರು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ಯಾಕಂದ್ರೆ ಈಗ ಕ್ರಿಸ್ಮಸ್ ವೆಕೇಷನ್ಸ್ನೆಲ್ಲ ನಡೆದಾವಲ್ಲ, ಹಾಗಾಗಿ ಕೇಳ್ತಾ ಇದ್ದೀನಿ. ನಾವು ಹೋಗ್ಬೇಕು, ಸದ್ಯಕ್ಕಂತೂ ಎಲ್ಲಿ ಹೋಗಿಲ್ಲ. ಹೇಳ್ದೆ ನಿಮ್ಗೆ ಬೆಂಗಳೂರಿಗೆ ಹೋಗೋದೈತಿ ಅಂತ ಹೇಳಿ, ಯಾಕಂದ್ರೆ ನಮ್ಮ ದೊಡ್ಡಮ್ಮರೊಬ್ರು ತೀರ್ಕೊಂಡ್ರೆ ಮೊನ್ನೆ ದಿವಸ, ಹೀಗಾಗಿ ಹೋಗಿ ಭೇಟಿಯಾಗಿ ಬರ್ಬೇಕಂತ ಹೇಳಿ ಬೆಂಗಳೂರಿಗೆ ಹೋಗೋದೈತಿ. ಹೋದ್ರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ.
Welcome back friends. ನೋಡಿರಿ, ಮಧ್ಯಾಹ್ನ 3 ಗಂಟೆ ಈಗ. ಈಗ ಲಾಗ್ ಮಾಡಾಕತ್ತೀನಿ ನಾನು. ಸ್ವಲ್ಪ ರೆಸ್ಟ್ ಮಾಡಿದೆ. ಈಗೇನಪ್ಪ ಅಂದ್ರೆ ಮಾರ್ಕೆಟಿಗೆ ಹೊಂಟೀನಿ. ಅಂದ್ರೆ ಸ್ಲ್ಯಾಬ್, ಕಿಚನ್ ಸ್ಲ್ಯಾಬದೆಲ್ಲನೂ ಕಲ್ಲು ತರಲಿಕ್ಕೆ, ಗ್ರೆನೈಟ್ ಕಲ್ಲು, ಆಮ್ಯಾಗ ಕೆಲವೊಂದು ಕಲ್ಲಿನ ರ್ಯಾಕ್ಸ ಮಾಡ್ಸಾಕತ್ತೀನಿ ನಾನು. ಅದರದ್ದೆಲ್ಲನೂ ಮಟ್ರಿಯಲ್ ತರೋದೈತಿ. ನಾಳೆಯಿಂದ ಟೈಲ್ಸ್ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅವರಿಗೆಲ್ಲನೂ ನಾವು ಇವತ್ತು ತೊಗೊಂಬಂದು ಇಟ್ಕೊಂಡ್ರೆ ನಾಳೆ ಬಂದ ತಕ್ಷಣ ಅವ್ರು ವರ್ಕ್ ಸ್ಟಾರ್ಟ್ ಮಾಡೋಕೆ ಅನುಕೂಲ ಆಕೈತಿ. ಅದಕ್ಕೆ ಮಾಮಾರು ಈಗ ಬಂದರು ಡ್ಯೂಟಿಯಿಂದ, ತಮ್ಮನೂ ಈಗ ಫ್ರೀ ಆಗ್ಯಾನ. ಅದಕ್ಕೆ ಈಗ ಹೋಗ್ತಾ ಇದ್ದೀವಿ, ಎಲ್ಲ ತೊಗೊಂಡು ಬರ್ಬೇಕಂತ ಹೇಳಿ. ಬರ್ರಿ, ಅವಷ್ಟು ತೊಗೊಂಡು ಬರೋಣ ಅಂತ. ಟೈಲ್ಸ್ ಅಂತ ಆಲ್ರೆಡಿ ತಂದಿಟ್ಟೈತಿ, ಕಲ್ಸ್ ತಂದಿಲ್ಲ. ಅವೆಲ್ಲ ಕಲ್ಲದು ಎಲ್ಲ ತಂದು ಕೊಡೋಣ ಅಂತ ಅವರಿಗೆ, ಗ್ರಾನೈಟ್ ಕಲ್ಲು. ನೋಡೋಣ ಏನು ರೇಟ್ಸ್ ಅದಾವು, ಏನದಾವು, ಅದ್ರ ತಕ್ಕಂಗೆ ತರಬೇಕಾಕೈತಿ. ಮತ್ತು ನನಗೊಬ್ಬರು Subscriber ಬೆಂಗಳೂರಿನವ್ರವ್ರು, ಮತ್ತು ಅವ್ರ ಹೆಸರು ಹೇಳಬೇಡ ಅಂತಂದಾರ, ನನಗೆ ಮೆನ್ಷನ್ ಮಾಡಬೇಡ ಅಂದಾರ ಬೆಂಗಳೂರಿನವರು.
ಅವರು ನನ್ನ ಕಷ್ಟಕ್ಕೆ ಸ್ಪಂದಿಸಿ ನೀಡಿದಂಥ ಉಡುಗೊರೆ ಸಣ್ಣದಿರಲಿ ದೊಡ್ಡದಿರಲಿ, ಆದರೆ ನನಗೆ ಈಗ ಮಾತ್ರ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಂಗಿಲ್ಲ, ಅಷ್ಟೊಂದು ಅವಶ್ಯ ಇತ್ತು ನನಗೆ.
ಅಂದ್ರೆ ಎಷ್ಟಾಕೈತಿ ಏನು ಕೇಳಿಬಿಟ್ಟು ನನ್ನ ಕಿಚನ್ ಸ್ಲ್ಯಾಬಿಗೆ ಗ್ರಾನೈಟಿಗೆ ಎಷ್ಟು ಬೇಕಲ್ಲ ಅಷ್ಟು ನನಗೆ ಗಿಫ್ಟ್ ಮಾಡ್ಯಾರ ಅಮೌಂಟನ್ನು. ಅದಕ್ಕೆ ನಾನೀಗ ತರಾಕೆ ಹೊಂಟೇನಿ ನೋಡಿರಿ. ಅವ್ರದ್ದೊಂದು ನೆನಪು, ನನ್ನ ಕಿಚನ್ ಸ್ಲ್ಯಾಬ್ ಇಂಥವ್ರಿಂದ ಆಗೈತೆ ಅಂತ ಅನ್ನೋಕೆ ಒಂದು ನೆನಪು ನನಗೆ. So thank you so much. ನಾನು ಅಂದ್ಕೊಂಡಿದ್ದಿಲ್ಲ ಗ್ರಾನೈಟ್ ಹಾಕಿಸ್ತೀನಿ ಅಂತ ಹೇಳಿ, ಯಾಕಂದ್ರೆ ನನ್ನ ಬಜೆಟ್ ಅಷ್ಟಿರಲಿಲ್ಲ. ಕಡಪ ಕಲ್ಲಿಂದ ಕಟ್ಟಿ ಮಾಡೋಕಿದ್ದೆ ನಾನು. ಬಟ್ ಅವರ ಒಂದು ಹೆಲ್ಪಿಂದ ನಾನೀಗ ಗ್ರಾನೈಟ್ ಕಲ್ಲನ್ನು ಹಾಕಾಕತ್ತೀನಿ ನೋಡಿರಿ ಸ್ಲ್ಯಾಬಿಗೆ. ಖುಷಿ ಆಗ್ತೈತಿ. ಕೊಟ್ಟಾರಂತಲ್ಲ, ಅದೊಂದು ಮೆಚ್ಚುಗೆ ಅಂತ ಅಂದ್ಕೊಳ್ತೀನಿ ನಾನು. ಅವ್ರ ಕಡೆಯಿಂದ ಒಂದು ಹೆಲ್ಪ್ ಸಿಕ್ಕಿದ್ದೆ ನನ್ನ ಭಾಗ್ಯ, ನನ್ನ ಪುಣ್ಯ. Thank you so much madam ನಿಮಗೆ. ಸರಿ ಸ್ನೇಹಿತರೆ, ಬರ್ರಿ ಹೋಗಿ ಬರೋಣ. ಏನು ರೇಟ್ಸ್ ಅದಾವು ಏನು ನೋಡೋಣ ಅಂತ. ಮಾಮ ಈಗ ಡ್ಯೂಟಿಯಿಂದ ಬಂದ್ರೆ ಮತ್ತು ತಮ್ಮನೂ ಈಗ ಫ್ರೀ ಆಗ್ಯಾನ. ಅದಕ್ಕೆ ಈಗ ಮಧ್ಯಾಹ್ನ ಟೈಮಿಗೆ ಹೊಂಟೇವಿ ನೋಡ್ರಿ ನಾವು. ನೋಡೋಣ ಬರ್ರಿ. ನೋಡ್ರಿ ನಮ್ಮ ತರುಣ ಆರಾಮಾಗ್ಯಾನು, ನಮ್ಮ ಜೊತೆ ಬೂ ಬರಕ್ ಬೆನ್ನ ಹತ್ತೇನು. ಹೌದಲ್ಲ, ಹೋಗೋಣ. ತೋರ್ಸ್ ಮತ್ತೆ ನಿಮ್ಮ ತಮ್ಮನ್ನ.
ನಮ್ಮ ತಮ್ಮ.
ಒಳ್ಳೆ ದೇವ್ರು ನಾಲ್ಕ ಉಳ್ದಾವ ಅವು ಕೂದ್ಲ.
ಅತ್ತಿನ ಕೂದ್ಲ ಜಗತಿ ಹೆಂಗದ ನಾವು ಗುಂಡು ಗುಂಡುಗ ನನ್ನಂಗ.
ಸ್ನೇಹಿತರೆ, ನೋಡಿದ್ರಲ್ಲ ತರುಣನ, ಆರಾಮಾಗ್ಯಾನ ತರುಣ. ಕೆಲವೊಂದು ಸಿರಪ್ಸ್ ಅದಾವ, ಇನ್ನೂ ನಡೆದಾವ ಅವನು ಸಿರಪ್ಸ್. ಸೊ ಅದನ್ನು ಕಂಪಲ್ಸರಿಯಾಗಿ ಡೈಲಿ ತಪ್ಪದ ಹಾಕ್ತಾ ಇದ್ದಾರೆ. ಸೊ ಹೀಗಾಗಿ ಅವನಿಗೆ ಜ್ವರ ಮತ್ತು ಕಡಿಮೆ ಆಗಿ ಕಫನೂ ಕಡಿಮೆ ಆಗೈತಿ ಸ್ನೇಹಿತರೆ, ಆರಾಮಾಗಿದ್ದಾನೆ. ಹೇಳಿದ್ದೆ ನಿಮ್ಮ ಜೊತೆ ನಾನು ಎಲ್ಲ ಕಡೆ ಹೋದಾಗ ಶೇರ್ ಮಾಡ್ಕೊಳ್ತೀನಿ, ತರುಣನ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು, ಯಾಕಂದರೆ ಸಾಕಷ್ಟು ಜನ ಕೇಳ್ತಾನೆ ಇದ್ರಿ, ಅದಕ್ಕೋಸ್ಕರ.
ಮಗನೂ ಬೆನ್ನತ್ಯಾನು, ಸೊಸಿನೂ ಬೆನ್ನತ್ಯಾಳು. ಹಾಂ ತನು
ನನ್ನ
ಬಂದ್ರನ
ಏನು ಮಂದಿಯ.
ಸ್ನೇಹಿತರೆ ನೋಡ್ರಿ, ಹೊರಟ್ವಿ ನಾವು. ನಾ ಹೇಳ್ದ ಹಾಗೆ ತನು ಪುಟಾಣಿನೂ ಬೆನ್ನು ಹತ್ತಾಳೆ ನಮ್ಮ ಜೊತೆಗೆ. ಮತ್ತು ಮಗ ಅಂತೂ ಈಗ ವೆಕೇಷನ್ ಐತಿ, ಸೊ ಎಲ್ಲಿ ಹೋಗ್ಯಾನ ಇಲ್ಲಲ್ಲ, ಇಲ್ಲ ನಾನು ಬರ್ತೀನಂತ ಅವನು ಕೂಡ ಬರ್ತಾ ಇದ್ದಾನೆ. ಹೀಗಾಗಿ ಎಲ್ಲರೂ ಕೂಡ ನಾವೀಗ ಹೋಗ್ತಾ ಇದ್ದೀವಿ ನೋಡ್ರಿ. ಅಂದ್ರೆ ತಂಗಿ ಮನೇದು ಏನು ಟೈಲ್ಸು ಎಲ್ಲನೂ ಏನು ಮಟೀರಿಯಲ್ಸ್ ತೊಗೊಂಡು ಬಂದಿದ್ವಿ ನಾವು, ಅಲ್ಲೇ ನಾವು ಹೋಗಬೇಕು ಅಂತ ಹೇಳಿ ನಾವು ಹೋಗ್ತಾಯಿದ್ದೀವಿ. ಅದು ಬಂದುಬಿಟ್ಟು ಹಳ್ಯಾಳ್ ರೋಡ್ ಅಂಥೇಳಿ ನಮ್ಮ ಧಾರವಾಡದ ಹತ್ತಿರ ಹಳ್ಯಾಳಕ್ಕೆ ಹೋಗೋ ರೋಡಲ್ಲಿ ಇರುವಂಥ ಒಂದು ಮಾರ್ಬಲ್ ಮತ್ತು ಗ್ರೆನೈಟದ್ದು ಒಂದು ಶಾಪ್ ಅನ್ಬೋದು. ನಂತರ ಇಲ್ಲಿ ಇವ್ರ ಹತ್ರ ಕಡಪ ಕಲ್ಲನ್ನು ಇವ್ರ ಹತ್ರನ ಸಿಗ್ತಾವು. ಅದಕ್ಕೆ ಒಂದೇ ಕಡೆನೇ ಎಲ್ಲ ಆಗ್ತಿತ್ತಲ್ಲ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಖುಷಿ ಆಗಾಕತ್ತೈತಿ. ಹೇಳಿದೆ ಖುಷಿಗೆ ಕಾರಣ ಹೇಳಿದೆ ನಿಮ್ಗೆ. ಯಾಕಂದ್ರೆ ನಾನು ಕಡಪ ಕಲ್ಲನ್ನು ಯೂಸ್ ಮಾಡಿ ಗ್ಯಾಸಿನ ಕಟ್ಟಿನ ಅಂದ್ರೆ ಕಿಚನ್ ಸ್ಲ್ಯಾಬ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡನ ನಾನು ಡಿಸೈಡ್ ಮಾಡಿದ್ದೆ because of budget. But ನನ್ನ Subscriber ಬೆಂಗಳೂರಿಂದ ನನಗೆ, ಇಲ್ಲ ನಿನಗೆ ಕುಕ್ಕಿಂಗ್ ಇಂಟ್ರೆಸ್ಟ್ ಐತಿ, ನಿನ್ನ ಕುಕ್ಕಿಂಗದ ಏನು ನಿಂದ ಕಿಚನ್ ಐತಿ, ನಿನ್ನ ಮೇನ್ ಅಂದ್ರೆ ನಿನಗೆ ಕಿಚನ್ ಸ್ಲ್ಯಾಬ್, ಸೊ ಅದೇನೈತಲ್ಲ ನಿನ್ನ ಇಷ್ಟದ ಪ್ರಕಾರ ನಿನಗೆ ಯಾವ ಥರ ಬೇಕು ಆ ಥರ ನೀನು ಅದನ್ನು ಕ್ರಿಯೇಟ್ ಮಾಡ್ಕೋ, ರೆಡಿ ಮಾಡ್ಕೋ, ಅದಕ್ಕೇನು ಬೇಕಾದಂಥ ಹೆಲ್ಪ್ ನನ್ನ ಕಡೆಯಿಂದ ಸ್ಮಾಲ್ ಗಿಫ್ಟ್ ಅನ್ಕೋ, ಇಲ್ಲ ಒಂದು ಪ್ರೀತಿ ಅನ್ಕೋ, ಅದನ್ನು ನಿನಗೆ ಪ್ರೊವೈಡ್ ಮಾಡ್ತೀನಿ, ಕೊಡ್ತೀನಿ ಅಂತ ಹೇಳಿದರು. ನನಗೆ ಎಷ್ಟು ಆಕೈತಿ ಏನಾಕೈತಿ ಕೇಳಿಬಿಟ್ಟು ಹೇಳು ಅಂತ ನಾ ಎಷ್ಟು ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ. ಅದೇನು ಬೇಡ ನನಗೆ, ಇಲ್ಲ ನೀವು ಅದೇನು ಮಾಡೋಕ್ಕೆ ಹೋಗಬೇಡ್ರಿ, ನೀವು ಇಷ್ಟು ನನಗೆ ಪ್ರೀತಿ ತೋರಿಸಿ ಸಪೋರ್ಟ್ ಮಾಡ್ತಾ ಇರೋದು, ಮತ್ತು ನನಗೆ ಇಷ್ಟು ಕಾಲ್ ಮಾಡಿ ಇಷ್ಟೆಲ್ಲ ವಿಚಾರಿಸಿದ್ದ ದೊಡ್ಡದು, ಅದೇ ನನಗೆ ಹೆಚ್ಚಾಗೈತಿ, ಅಷ್ಟೊಂದು ಖುಷಿ ಆಗೈತಿ. ನನಗೇನು ಬೇಡ ಅಂದ್ರೂ ಅವ್ರು ಕೇಳಲೇನೇ ಇಲ್ಲ ಅಂದ್ರೆ ಕೇಳಲೇನೇ ಇಲ್ಲ ಸ್ನೇಹಿತರೆ. ಫೈನಲ್ ಆಗಿ ನಾನು ಕೂಡ ಅವ್ರ ಮಾತಿಗೆ ಒಪ್ಪಲೇಬೇಕಾಯಿತು, ಒಪ್ಪಿಸೇ ಬಿಟ್ಟರು ಅವರು, ಬಿಡಲೇನೇ ಇಲ್ಲ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನೀಗ ನೋಡಿರಿ ಗ್ರೆನೈಟ್ಸ್ ನೋಡಿರಿ ಅವನ್ನ ನೋಡ್ತಾ ಇದ್ದೀನಿ ನಾನು ಫಸ್ಟ್. ನಾನು ನಿಜವಾಗ್ಲೂ ಅಂದ್ಕೊಂಡಿದ್ದಿಲ್ಲ ನಾನು ಗ್ರಾನೈಟ್ ಹಾಕ್ತೀನಿ ನನ್ನ ಮನೆಗೆ ಅಂಥೇಳಿ. ಅದಕ್ಕೋಸ್ಕರ ತುಂಬಾ ಖುಷಿ ಆಗಕತ್ತೈತಿ. ಹೆಲ್ಪ್ ಮಾಡಿದ್ದು ಅದು ಎಷ್ಟಾದರೂ ಇರಲಿ, ಒಂದು ದೊಡ್ಡದಂತಲೇ ಹೇಳ್ಬೋದು. ನನ್ನ ಪಾಲಿಗೆ ಅದು ಭಾಳ ಅಂದ್ರೆ ಭಾಳ ದೊಡ್ಡ ವಿಷಯ ಈಗಿನ ಇದಕ್ಕೆ.
ನಿಜವಾಗ್ಲೂ ಸಂತೋಷ ಆಯಿತು. ಮತ್ತೊಂದು ಸಾರಿ ಅವರಿಗೆ thank you so much madam ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ನಾ ಹೇಳ್ತೀನಿ ರೀ, ಬ್ಲಾಗ್ ಒಳಗೆ ನಾನು ತಿಳಿಸ್ಕೊಳ್ತೀನಿ, ನನಗೆ ಅಷ್ಟೊಂದು ಖುಷಿ ಆಗೈತಿ, ನನಗೆ ಇಂಥವ್ರು ಹಿಂಗೆ ಹೆಲ್ಪ್ ಮಾಡ್ಯಾರ ಅಂತ ಹೇಳ್ಕೊತೀನಿ ಅಂದ್ರೆ ಅವ್ರು ಖಡಾ ಖಂಡಿತ ಬೇಡ ಅಂದ್ರೆ. ಯಾಕಂದ್ರೆ ನಾ ಮಾಡಿದ್ದೇನೋ ಒಂದು ಚಿಕ್ಕ ಹೆಲ್ಪ್, ಅದನ್ನೇನು ಹೇಳ್ಕೊಳ್ಳೋದು, ಏನು ದೊಡ್ಡದಕ್ಕೆ ನನಗೇನು ಬೇಡ, ನಿಜವಾಗ್ಲೂ ಹೇಳಕ್ಕೆ ಹೋಗಬೇಡ ಅದನ್ನೇನು ಅಂತ ಹೇಳಿದರು ಸ್ನೇಹಿತರೆ. ಹೀಗಾಗಿ ನಾನು ಎಷ್ಟು ಏನು ಅವ್ರು ಯಾರು ಎತ್ತ ಏನು ಹೇಳ್ತಾ ಇಲ್ಲ. ದಯಮಾಡಿ ಕ್ಷಮಿಸ್ರಿ, ನಿಮ್ಮ ಉಳ್ದಂಥ ಸ್ನೇಹಿತರಲ್ಲಿ ಕ್ಷಮೆ ಕೇಳ್ತೀನಿ. ಬಟ್ ಅವರು ಹೇಳಬೇಡ ಅಂದಮೇಲೆ ನನಗೂ ಹೇಳಲಿಕ್ಕೆ ಆಗಂಗಿಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ ನೋಡಿರಿ. ಸ್ನೇಹಿತರು ಯಾರು ನನಗೇನು ಎಷ್ಟು ಅಮೌಂಟ್ ನನಗೆ ಹೆಲ್ಪ್ ಮಾಡಿದರು ಏನು ಅಂಥೇಳಿ. ಬಟ್ ಇಷ್ಟು ಹೇಳ್ಬೋದು, ನನ್ನ 3 ಗ್ರೆನೈಟನ್ನು ನಾನು ಇಲ್ಲಿಂದ ಖರೀದಿ ಮಾಡುವಷ್ಟು ನನಗೆ ಅಮೌಂಟ್ ಅಂದ್ರೆ ಫುಲ್ ಒಂದು ಏನು ಸೈಜಿಂದ ಇರ್ತಾವಲ್ಲ ರೀ, 7 ಫೂಟದ್ದು, 7 ಫೂಟ್ ಸೈಜಿಂದ 3 ಗ್ರೆನೈಟ್ ನಾನು ಇಲ್ಲಿಂದ ಸ್ಲ್ಯಾಬಿಗೋಸ್ಕರ, ಕಿಚನ್ ಸ್ಲ್ಯಾಬಿಗೋಸ್ಕರ ನಾನು ಇಲ್ಲಿಂದ ಪರ್ಚೇಸ್ ಮಾಡುವಷ್ಟು ನನಗೆ ಅವ್ರು ಹೆಲ್ಪ್ ಮಾಡಿದರು. ಉಳ್ದಂತೆ ಕಡಪ ಕಲ್ಲೆಲ್ಲ ಬೇಕಾಗಿತ್ತು ನನಗೆ ಪರ್ಸ್ನಲಿ. ರ್ಯಾಕ್ಸ್ ಎಲ್ಲ ಮಾಡೋದಿತ್ತು, ನಾನು ಸ್ಟೋನ್ ರ್ಯಾಕ್ಸ ಮಾಡಬೇಕಾಗಿತ್ತು. ಯಾಕಂದ್ರೆ ಪುಟಾಣಿ ಮನೆ, ಅದಕ್ಕೋಸ್ಕರ ರ್ಯಾಕ್ಸ್ ಇಂಪಾರ್ಟೆಂಟ್ ಇರ್ತಾವೆ. ಎಲ್ಲನೂ ವಸ್ತುಗಳನ್ನ ನಾವು ನೀಟಾಗಿ ಸೆಟಪ್ ಮಾಡ್ಕೊಳ್ಬೋದು. ಕಿಚನ್ ಒಳಗೂ ಎಲ್ಲ ದಿನಸಿ ಸಾಮಾನು ಇಡೋಕ್ಕೆಲ್ಲನೂ ಬೇಕಾಗ್ತೈತಿ ಒಂದು ರ್ಯಾಕ್. ಹಾಗೇನೆ ಇನ್ನೊಂದು ಕೂಡ ನಾನು ಮಾಡ್ತಾಯಿದ್ದೀನಿ ರ್ಯಾಕ್. ಏನಾದರೂ ನಮ್ಮ ಎಕ್ಸ್ಟ್ರಾ ಥಿಂಗ್ಸ್ ಎಲ್ಲ ಇಟ್ಕೊಳ್ಳಿಕ್ಕೆ ಬರ್ತಾವು, ಬಟ್ಟೆ ಇಟ್ಕೊಳ್ಳಿಕ್ಕೆ ಬರ್ತೈತಂತ 2 ರ್ಯಾಕ್ಸ್ ಮಾಡ್ಲಿಕ್ಕತ್ತೀನಿ ನಾನು. ಅದಕ್ಕೋಸ್ಕರ ನನಗೆ ಕಡಪ ಕಲ್ಲ ಬೇಕಾಗಿತ್ತು. ಇದನ್ನೇನೈತಿ, ಇದು ನನ್ನ ಬಜೆಟಲ್ಲೇ ನಾನು ಕಡಪ ಕಲ್ಲನ್ನು ಪರ್ಚೇಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕೆಲವೊಂದು ಸೆಲ್ಫ್ ಅಂತೀವಲ್ಲ, ಸೊ ಸೆಲ್ಫಿಗೆಲ್ಲನೂ ಬೇಕಾಗಿತ್ತು. ಸೊ ಅದನ್ನು ಕೂಡ ನಾವು ಪರ್ಚೇಸ್ ಮಾಡೋ ಸಲುವಾಗಿ ಇಲ್ಲಿಗೆ ಬಂದ್ವಿ. ನಿಮಗೆ ಗೊತ್ತಿರೋ ಹಾಗೆ ನಾನು ಮುಂಚೆನೇ ಎಲ್ಲ ಟೈಲ್ಸ್ ಎಲ್ಲ ತೊಗೊಂಡ್ಬಿಟ್ಟೀನಿ. ಅದಕ್ಕೋಸ್ಕರ ಏನಿದ್ರೂ ಕಲ್ಲಷ್ಟ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಇವ್ರ ಹತ್ರ ಎಲ್ಲನೂ ಟೈಲ್ಸ್ ನೋಡ್ರಿ, ಎಲ್ಲ ಥರದ ಟೈಲ್ಸ್ ಕೂಡ ಇವ್ರ ಹತ್ರನೂ ಇದ್ವು. ತಂಗಿಯವರೆಲ್ಲ ಇಲ್ಲೇನ ಪರ್ಚೇಸ್ ಮಾಡಿದ್ರೆ, ನಾನು ಅಷ್ಟನ ಅಲ್ಲಿ ಹೋಗಿ ತೊಗೊಂಡು ಬಂದಿದ್ದು ಹುಬ್ಳಿಯಲ್ಲೇ. ಬಟ್ ಟೈಲ್ಸ್ ಎಲ್ಲ ನಾನು ತೊಗೊಂಡಿದ್ರಿಂದ ನಾ ಏನು ತೊಗೊಳ್ಳಿಲ್ಲ. ಮತ್ತು ನಾವೇನು ತೊಗೊಳೋದಿತ್ತಲ್ಲ, ಕಲ್ಲು ಎಲ್ಲ ತೊಗೊಳೋದಿತ್ತಲ್ಲ, ಎಲ್ಲನೂ ಅವ್ರಿಗೆ ಹೇಳಿ ಯಾವ ಬೇಕು, ಯಾವ ಸೈಜಿಂದ ಎಷ್ಟೆಷ್ಟು ಬೇಕು ಅಂತ ಹೇಳಿ ಬಿಲ್ ಮಾಡಿ ಅಮೌಂಟೆಲ್ಲ ಪೇ ಮಾಡಿ ಅವ್ರಿಗೆ ಹೋದ್ವಿ ನಾವು. ಯಾಕಂದ್ರೆ ಅವ್ರ ಹತ್ರ ವೆಹಿಕಲ್ ಸದ್ಯಕ್ಕೆ ಇರಲಿಲ್ಲ, ಬೇರೆ ಕಡೆ ಹೋಗಿತ್ತದ. ಬಂದಾದ ನಂತರ ಕಳಿಸ್ಕೊಡ್ತೀವಿ ತಗೋರಿ ಮಟ್ರಿಯಲ್ ಅಂತ ಹೇಳಿದ್ರು ಸ್ನೇಹಿತರೆ. ಅಷ್ಟು ಪೇ ಮಾಡಿ ನಾವು ಮನೆಗೆ ಬಂದ್ವಿ ನೋಡ್ರಿ. ಇದು ಸಾಯಂಕಾಲ ಮಕ್ಕಳು ಟ್ಯೂಷನ್ಗೆ ಹೋಗಿ ಬಂದಾರು. ಬಂದಾದ ನಂತರ ನೋಡ್ರಿ ಅವರಿಗೆ ಕ್ರಿಸ್ಮಸ್ದು ಗಿಫ್ಟ್ಸ್ ಎಲ್ಲ ಕೊಟ್ಟಾರ ಅವ್ರ ಟ್ಯೂಷನಲ್ಲೇ. ಹೇಳ್ತೀನಿ ನಿಮ್ಗೆ ಸಾಕಷ್ಟು ಸರಿ, ಅವರು ಟ್ಯೂಷನ್ ಟೀಚರ್ ಏನಿದ್ದಾರೆ ಕ್ರಿಶ್ಚಿಯನ್ಸ್ ಇದ್ದಾರೆ ಅಂತ ಹೇಳ್ಬಿಟ್ಟು. ಈಗಂತೂ ಸಿಕ್ಕಾಪಟ್ಟಿ ಸೆಲೆಬ್ರೇಷನ್ ನಡೆದಿರ್ತೈತೆ ಅವ್ರದ್ದು.
ದೊಡ್ಡ ಹಬ್ಬ ಅವ್ರದ್ದು ಕ್ರಿಸ್ಮಸ್ ಹಬ್ಬ. ಹೀಗಾಗಿ ಮಕ್ಳಿಗೆ ನೋಡ್ರಿ, ಎಲ್ಲ ಟ್ಯೂಷನ್ ಮಕ್ಳಿಗೂ ಗಿಫ್ಟ್ಸ್ ಕೊಟ್ಟಾರೆ. ನನ್ನ ಮಕ್ಕಳಂತೂ ಫುಲ್ ಖುಷಿಯಾಗಿ ಬಂದಾರ ಟ್ಯೂಷನಿಂದ. ಇವಾಗ ಜಸ್ಟ್ ಸೆಲೆಬ್ರೇಷನ್ ಇತ್ತು ಅವ್ರದ್ದು. ಇವತ್ತೇನು ಅಭ್ಯಾಸ ಗಿಭ್ಯಾಸ ಏನಿರಲಿಲ್ಲ, ಜಸ್ಟ್ ಕೇಕು ಜ್ಯೂಸು ಸೆಲೆಬ್ರೇಷನ್ ಮಾಡಿಸಿ ಮಕ್ಕಳಿಗೆಲ್ಲ ಗಿಫ್ಟ್ಸ್ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಅಷ್ಟು ಖುಷಿಲೇ ಬಂದು ಎಲ್ಲನೂ ಓಪನ್ ಮಾಡ್ತಾ ಇದ್ದಾರೆ. ನನ್ನ ಬಾಕ್ಸ್ ಗಿಫ್ಟ್ನಾಗ ಏನೈತಿ, ಗಿಫ್ಟ್ ವೋಚರ್ನಾಗ ನಿನ್ನ ಕಡೆಗೆ ಏನು ಕೊಟ್ಟಾರ ಅಂಥೇಳಿ ಮಕ್ಳ ಕ್ಯೂರಿಯಾಸಿಟಿ ಇರತ್ತಿತ್ತಲ್ಲ. ಸೊ ಇವರಿಬ್ಬರ ನಡಕ ನಮ್ಮ ತನು ಪಟಾಣಿ ಅವ್ರು ತೋರಿಸಿದ್ದೆಲ್ಲ ನನಗೂ ಬೇಕು ನನಗೂ ಬೇಕು ಅಂತ ನೋಡ್ಕೊಂತ ನಿಂತಿತ್ತು, ಪಿಳಿ ಪಿಳಿ ಕಣ್ಣು ಬಿಟ್ಕೊಂಡು. ಸೊ ಏನು ಕೊಟ್ಟಾರಂದ್ರೆ ಎಲ್ಲನೂ ಮಕ್ಕಳಿಗೆ ಯೂಸ್ ಆಗುವಂಥ ಸ್ಟಡಿ ಮಟೀರಿಯಲ್ಸ ಕೊಟ್ಟಾರ ನೋಡ್ರಿ. ಎಲ್ಲನೂ ಅವ್ರ ಅಭ್ಯಾಸಕ್ಕೆ ಯೂಸ್ ಆಗುವಂಥದ್ದನ್ನು ಕೊಟ್ಟಾರ. ತುಂಬಾ ಖುಷಿ ಆಯಿತು. ಬೇರೆ ಏನಾದರೂ ಕೊಡೋದಕ್ಕಿಂತನೂ ಅವ್ರಿಗೆ ಯೂಸ್ ಆಗುವಂಥದ್ದನ್ನು ಕೊಟ್ಟಾರ ನೋಡ್ರಿ. ಎಲ್ಲ ಮಕ್ಕಳಿಗೂ ಸೇಮ್ ಅಂತ ಹೇಳ್ಬೋದು. ಅಷ್ಟು ಖುಷಿಲೇನೆ ಇಬ್ಬರು ನೋಡಿ ನಂದು ಹಿಂಗೈತೆ ಹಿಂಗೈತೆ ಅಂಥೇಳಿ ಇದನ್ನು ಮಾಡತ್ತಿದ್ರು, ಬಿಚ್ಚಿ ತೋರ್ಸಾತಿದ್ರು ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಲ್ಲ ಈಗ ಏನಂತೀರಿ ನೀವು ಎಲ್ಲ ನೋಡ್ರಿ, ವಾಟ್ರ್ ಬಾಟಲ್ಸ್, ಹಾಗೇನ ಪೆನ್ಸಿಲ್ಸ್ ಮತ್ತು ಎಕ್ಸಾಮ್ ಪ್ಯಾಡ್ ಅಂತೀವಲ್ಲ ಅದು ಎಲ್ಲ ನೋಡ್ರಿ ಸೆಟ್ ಇದು. ಅದರಲ್ಲಿ ಏನೈತಿ ಕ್ರಿಯಾನ್ಸದ್ದು ಒಂದು ಸೆಟ್ ಐತಿ, ಎಲ್ಲನೂ ವೋಚರ್ ಇದು ಏನಂತೀರಿ ನೀವು ಪೌಚ್ ಎಲ್ಲ ಭಾಳ ಚೆನ್ನಾಗಿದ್ದು ಎಲ್ಲನೂ ಅವನ್ನ ಕೊಟ್ಟಿದ್ರು. ಸೊ ಮನೆಗೂ ಕೆಲವೊಂದು ಸ್ನ್ಯಾಕ್ಸು ಕೂಡ ಕೊಟ್ಟು ಕಳಿಸಿದ್ರು. ಅಂದ್ರೆ ನಾವು ಹಂಗೆ ಹಬ್ಬ ಹರಿದಿನ ಕೊಟ್ಟು ಕಳ್ಸಿರ್ತೀನಿ. ಸೊ ಪಾಪ ಅವರು ಕೂಡ ಕೊಟ್ಟು ಕಳಿಸಿದ್ರು ಕೇಕು. ಅವರೆಲ್ಲ ಏನೇ ಹಬ್ಬಕ್ಕೆ ಸ್ನ್ಯಾಕ್ಸ್ ಮಾಡಿರ್ತಾರಲ್ಲ ಅದನ್ನೂ ಎಲ್ಲ ಕೊಟ್ಟು ಕಳಿಸಿದ್ರು. ಬಟ್ ಅದನ್ನ ವಿಡಿಯೋ ತೊಗೊಳೋದ ಮರ್ತೇನೆ ನೋಡ್ರಿ ನಾನು. ಎಲ್ಲ ಗಿಫ್ಟ್ಸ್ ನೋಡ್ರಿ ಒಂದೇ ಕಡೆ ಇಟ್ಟು ತೋರಿಸ್ತಾ ಇದ್ದಾರೆ. ಇದು ಮಗಳಿಗೆ ಕೊಟ್ಟಂಥದ್ದು, ಇದು ಮತ್ತು ಇದು ಮಗನಿಗೆ ಬಂದಂಥ ಗಿಫ್ಟ್ಸ್ ನೋಡ್ರಿ ಸ್ನೇಹಿತರೆ. ಇದೆಲ್ಲ ಮಾಡ್ತಾ ಇದ್ವಿ. ನಮ್ಮ ತನು ಪುಟಾಣಿ ಹಶುವಾಗೈತಿ, ನನಗೆ ಮ್ಯಾಗಿ ಬೇಕು ಮ್ಯಾಗಿ ಬೇಕು ಅಂತ ಅಳ್ತಾ ಇದ್ಲು. ಸೊ ಅದಕ್ಕೋಸ್ಕರ ಆಕಿಗೋಸ್ಕರ ಮ್ಯಾಗಿ ಮಾಡ್ತಾ ಇದ್ದೆ. ಹಾಗೆ ಮಕ್ಕಳು ತಿಂತಾರಲ್ಲ ಅಂತ ಹೇಳಿ ಬಿಟ್ಟು ಮತ್ತು ಮೂರು ಜನಕ್ಕೂ ಒಂಚೂರು ಮ್ಯಾಗಿ ಮಾಡಾಕತ್ತೀನಿ ನಾನು ಒಳಗಡೆ. ತಂಗಿ ಈಗ ಜಸ್ಟ್ ಬಂದ್ಲು, ಅವ್ರನ್ನ ಕರ್ಕೊಂಡು ಟ್ಯೂಷನಿಂದ ಬಂದು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗ್ಯಾಳ ನೋಡ್ರಿ. ನನ್ನ ಮಕ್ಕಳಿಗೋಸ್ಕರ ಒಂಚೂರು ಈಗ ಜಸ್ಟ್ ಒಂದು 7 ಗಂಟೆ ಏನೋ ಆಗಿತ್ತು ಟೈಮ್ ಅಷ್ಟೇ, 7, 7:30 ಆಗ್ತಾ ಬಂದಿತ್ತು. ನಾನು ಒಂದು ಸ್ವಲ್ಪ ಸ್ವಲ್ಪ ಮ್ಯಾಗಿ ಮಾಡೇನಿ, ಮೂರು ಜನ ಸ್ವಲ್ಪ ಸ್ವಲ್ಪ ತಿನ್ನಲಿ, ಮತ್ತು ಈಗ ಜಾಸ್ತಿ ತಿಂದರೆ ಊಟನೂ ಮಾಡೋಂಗಿಲ್ಲ ಅವ್ರು ಅಂಥೇಳಿ ಸ್ವಲ್ಪ ಮಾಡೀನಿ. ಮತ್ತು ಈ ಕಡೆ ಗ್ಯಾಸ್ ಮೇಲೆ ಇನ್ನೇನು ಬೇಳೆ ಇಡಬೇಕು ಸಾರಿಗೆ, ಸೊ ಅದಕ್ಕೂ ಕೂಡ ನೀರು ಬಿಸಿ ಇಟ್ಕೊಂಡಿದ್ದೀನಿ ನೋಡಿರಿ ಸ್ನೇಹಿತರೆ. ನಂತರದಲ್ಲಿ ಸ್ನೇಹಿತರೆ ನೋಡಿರಿ, ಮೂರು ಜನಕ್ಕೂ ಮ್ಯಾಗಿ ಹಾಕಿಕೊಟ್ಟೆ, ತಿಂದರು. ತಿಂದಾದ ನಂತರ ಅಭ್ಯಾಸ ಮಾಡಾಕತ್ತಾರು. ಈಗ ಯಾಕಂದ್ರೆ ಮಗನಿಗೂ ವೆಕೇಷನ್ ಇದ್ದರೂ ಕೂಡ ಅವನದೇ ಆದ ಒಂದಿಷ್ಟು ಹೋಮ್ವರ್ಕ್ ಕೊಟ್ಟಿರ್ತಾರೆ. ಮತ್ತು ನಾವು ಕೂಡ ಅವನಿಗೆ ಡೈಲಿ ಕಾಪಿ ರೇಟ್ ಬರ್ಸಕ್ಕೆ ಕೂಡಿಸ್ತೀವಿ. ಕಾಪಿ ರೇಟ್ ಬರೋದು ತೆಗಿಬೇಕು, ಒಂದು ಪೇಜ್ ಕನ್ನಡ ಒಂದು ಪೇಜ್ ಇಂಗ್ಲೀಷ್ ಅಂತ ಹೇಳಿ. ಯಾಕಂದರೆ ಹ್ಯಾಂಡ್ ರೈಟಿಂಗ್ ಭಾಳ ಖರಾಬ್ ಐತೆ ಒಂದು, ಚಲೋ ಆಗಲಿ ಅಂತ ಹೇಳಿಬಿಟ್ಟು. ಮತ್ತು ಅಭ್ಯಾಸದೊಳಗೂ ಸ್ವಲ್ಪ ವೀಕ್ ಅದಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ಬೆನ್ನು ಹತ್ತಿರ್ತೀವಿ ಅವನಿಗೆ ಜಾಸ್ತಿ ನಾವು. ಮತ್ತು ಮಗಳದಂತೂ ಆಕಿಗೆ ಏನು ಹೇಳುವಂಗೇನೇ ಇಲ್ಲ, ಆಕಿದಾಕಿ ಮಾಡ್ಕೊಳ್ತಾಳೆ.
ಆಕಿ ಹುಷಾರದಾಳ ಕ್ಲಾಸ್ನಾಗ. ನೋಡ್ತಾ ಇರ್ಬೋದು, ಸಾಕಷ್ಟು ಸಲ ಹೇಳಿದ್ದೀನಿ, ಕ್ಲಾಸ್ನಾಗೆಲ್ಲ ರ್ಯಾಂಕ್ಸ್ ಎಲ್ಲ ಬರ್ತಾಳೆ ಆಕಿ, ಆಕಿದೇನು ಚಿಂತೆ ಇಲ್ಲ. ಸೊ ಇವ್ರು ಈ ಥರ ಕೂತ್ರಂದ್ರೆ ನಮ್ಮ ತನು ಪುಟಾಣಿನೂ ಕುಂತಿರ್ತೈತಿ, ಏನಾದರೂ ಒಂದು ಬರ್ಕೋತ ABCD ಬರೀತಾಳು, ಇಲ್ಲಾಂದ್ರೆ ಏನಾದರೂ ಡ್ರಾಯಿಂಗ್ ಬಿಡಿಸ್ತಾಳು. ಒಟ್ಟು ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಆಕಿನೂ ಕೂಡ್ತಾಳೆ ಸ್ನೇಹಿತರೆ. ಇದಿಷ್ಟು ಇಲ್ಲಿ ನಡೀತಾ ಇತ್ತು. ಆ ಕಡೆ ಏನೈತಲ್ಲ, ನಾ ಹೇಳಿದೆ ನಿಮ್ಗೆ, ಗಾಡಿ ಬಂದಮೇಲೆ ಮಟ್ರಿಯಲ್ ಕಳಿಸ್ಕೊಡ್ತೀವಿ ಅಂದಾರ ಅಂಥೇಳಿ. ಸೊ ಅವರು ಕೂಡ ಬಂದ್ರು ನೋಡ್ರಿ, ಒಂದು 6 ಗಂಟೆ ಸುಮಾರಿಗೆಲ್ಲ ಬಂದ್ರು ಅವರು. 6, 6:30 ಆಗಿತ್ತು ಬಂದರು. ಆದ್ರೆ ನೋಡ್ರಿ ಈಗಂತೂ ಬೇಗನೆ ಕತ್ಲಾಗ್ಬಿಡ್ತೈತಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ ಸ್ನೇಹಿತರೆ, ಇನ್ನೂ ಕೂಡ ಲೈಟಿಂದೆಲ್ಲ ವ್ಯವಸ್ಥೆ ಇನ್ನೂ ಮನೆಗೆ ಆಗಿಲ್ಲ. ಹೀಗಾಗಿ ಇನ್ನೂ ಕೂಡ ಕಷ್ಟ ಆಯ್ತಂತಲೇ ಹೇಳ್ಬೋದು ಎಲ್ಲನೂ ಕಲ್ಲು ಇಳಿಸ್ಲಿಕ್ಕೆ. ಯಾಕಂದ್ರೆ ಕಲ್ಲಂದ್ರೆ ಸಿಕ್ಕಾಪಟ್ಟೆ ವೇಟ್ ಇರ್ತಾವೆ. ಕಡಿಮೆ ಸಣ್ಣ ಸಣ್ಣ ಪುಟ್ಟ ವೇಟ್ ಇದ್ದಿದ್ವೆಲ್ಲನೂ ಬೇಗ ಬೇಗ ಇಳಿಸಿದ್ರಂತ ಹೇಳ್ಬೋದು. ಅದ್ರಾಗ ವಜನ್ ಇದ್ದಿದ್ದಂತೂ ಭಾಳನ ಕಷ್ಟ ಆಕೈತಿ. ಒಂದು 4-5 ಜನ ಇದ್ದರು, ನಮ್ಮ ಮನೆಯವ್ರು ಇಬ್ಬರು, ಅವರೊಂದು 3-4 ಜನ ಬಂದಿದ್ದರು. ಸೊ ಎಲ್ಲರೂ ಸೇರಿನ ತೆಗೆದ್ರೆ ಇಷ್ಟು ಕಲ್ಲು ಕೂಡ. ಬೆಳಕಿದ್ರೆ ಇನ್ನೂ ಕೂಡ ಈಸಿ ಆಕಿತ್ತು. ಮತ್ತು ಮನೆ ಸ್ವಲ್ಪ ಎತ್ತರಕ್ಕೈತಿ, ನೋಡ್ತಾ ಇರ್ಬೋದು ನೀವು. ಅಂಥ ಪರಿ ಕೆಳಗಡೆ ಅಂತಿಲ್ಲ, ಕಟ್ಟಿನ ಎಷ್ಟೊಂದು ಎತ್ತರ ಐತಿ, ಅದ್ರ ಮೇಲೆ ಹೋಗಬೇಕಲ್ಲ, ಅದಕ್ಕೋಸ್ಕರ ತುಂಬಾ ತ್ರಾಸ ಪಟ್ರು ಎಲ್ಲರೂ ಕೂಡ. ಅದ್ರಾಗ ಕಲ್ಲು ಹೆಂಗಾದರೂ ಮಾಡ್ಬೋದು. ಗ್ರೆನೈಟ್ ಅಂದ್ರೆ ಸಿಕ್ಕಾಪಟ್ಟೆ ವೇಟು ಇರ್ತೈತಿ, ಅಷ್ಟೇ ಕಾಸ್ಟ್ಲಿ ಪೀಸ್ ಕೂಡ. ಭಾಳನ ಹುಷಾರ್ಕಿಲೆ ಭಾಳ ನಾಜೂಕ್ದಿಂದ ಭಾಳ ಚೆನ್ನಾಗಿ ಇಳಿಸಿದ್ರು ಬಿಡ್ರಿ. ಅಷ್ಟು ಕತ್ಲಿದ್ರು ಕೂಡ ಗುದ್ದಾಡಿ ನೋಡ್ರಿ. ನಾ ಏನಲ್ಲಿ ಇರಲಿಲ್ಲ, ಬಟ್ ಈ ವಿಡಿಯೋ ನೋಡಿನ ಮಾತಾಡಕತ್ತೀನಿ, ಎಷ್ಟವರು ಕೇರ್ಫುಲ್ಲಾಗಿ ಅದನ್ನು ಹ್ಯಾಂಡಲ್ ಮಾಡಕತ್ತಾರ ಅಂಥೇಳಿ. ಮಾಮಾರು ಕೂಡ ಅದಾರ, ಮತ್ತು ಅವರು ಕೂಡ 3ರಿಂದ 4 ಜನ, ಮತ್ತು ಟೈಲ್ಸ್ ಮೇಸ್ತ್ರಿ ಕೂಡ ಬಂದಿದ್ದರು ಪಾಪ ನಮ್ಮ ಜೊತೆ ಎಲ್ಲ ಪರ್ಚೇಸ್ ಮಾಡೋಕ್ಕೂ ಬಂದರು. ಮತ್ತು ಇದನ್ನೆಲ್ಲ ಬಂದು ಇಳಿಸ್ಕೊಟ್ಟು ನೀಟಾಗಿ ಎಲ್ಲನೂ ಮಾಡಿಕೊಟ್ಟು ಹೋದ್ರು ಅಂತ ಹೇಳ್ಬೋದು ನೋಡ್ರಿ. ಇದೇ ನೋಡ್ರಿ ಗ್ರೆನೈಟ್ಸ್ 3 ಅದಾವ್ರಿ ಒಟ್ಟ ಇವ. ಹೀಗಾಗಿ ಎಲ್ಲರೂ ಕೂಡಿ ಭಾಳ ಹುಷಾರ್ಕಿಂದ ಇಳಿಸಿದ್ರು ನೋಡ್ರಿ. ನಿಜವಾಗ್ಲೂ ಸ್ನೇಹಿತರೆ, ಮನೆ ಅಂದ್ರೆ ನಮ್ಮ ತಾಯಿಯವ್ರ ಮನೇನೂ ಕಟ್ಟಿಸಿ ನಾನು ಭಾಳನ ಅದ್ರೊಳಗೂ ನಂದು ಇನ್ವಾಲ್ವ್ಮೆಂಟ್ ಇತ್ತು. ಆದರೆ ಏನಾಕಿತ್ತು ಸ್ನೇಹಿತರೆ, ನಾನು ಬರೀ ಅಮೌಂಟ್ ಕೊಟ್ಬಿಡಕ್ಕೆ ಡ್ಯೂಟಿಗೆ ಹೋಗ್ಬಿಡಕ್ಕೆ. ಬಟ್ ಇದೆಲ್ಲ ಮಟೀರಿಯಲ್ ತರಿಸೋದು, ಇಡೋದು, ಮಾಡೋದು ಎಲ್ಲನೂ ತಮ್ಮನ ನೋಡ್ಕೊಳ್ತಾ ಇದ್ದ. ನಿಜವಾಗ್ಲೂ ಭಾಳನ ಕಷ್ಟ ಅಂತ ಹೇಳ್ಬೋದು. ಹುಡ್ಕ್ಯಾಡಿ ಅದನ್ನೆಲ್ಲ ತರೋದಾಗಿರ್ಬೋದು, ಅದು ಅದನ್ನೆಲ್ಲ ತಂದು ಸೆಟ್ ಮಾಡೋದು ಏನೈತಲ್ಲ, ಭಾಳ ಕಷ್ಟದ ಕೆಲಸ ನೋಡ್ರಿ. ಮತ್ತೇನೈತಿ, ಅವಾಗಿಂದಕ್ಕಿಂತ ಈಗಿಂದಕ್ಕೆ ಮಟ್ರಿಯಲ್ ತುಂಬಾ ಕಾಸ್ಟ್ಲಿ ಐತೆ ನೋಡ್ರಿ ಸ್ನೇಹಿತರೆ. ಮಟ್ರಿಯಲಿಗೆ ಎಷ್ಟೈತಲ್ಲ ಅಷ್ಟು ನಾವು ಮಾಡೋರ್ಗೇನು ಕೊಡ್ಬೇಕಾಕೈತಿ, ಅವ್ರದ್ದು ಕೂಡ ರೇಟ್ನು ಅಷ್ಟನ ಐತೆ ನೋಡ್ರಿ ಸ್ನೇಹಿತರೆ. ಮತ್ತು ನಿಮಗೆ ಮಧ್ಯದಲ್ಲಿ ಗೆಜ್ಜೆ ಸಪ್ಪಳ ಭಾಳ ಕೇಳಿಸ್ತಾ ಇರ್ಬೋದು. ನಮ್ಮ ತನು ಪುಟಾಣಿ ನನ್ನ ಹತ್ರನ ಮಲಗ್ಯಾಳು. ರಾತ್ರಿ ನಾನು ವಾಯ್ಸ್ ಓವರ್ ಕೊಟ್ಟಿರ್ತೀನಿ ಯಾವಾಗಲೂ ಕೂಡ, ಡಿಸ್ಟರ್ಬೆನ್ಸ್ ಇರಬಾರ್ದು ಅಂಥೇಳಿ. ಬಟ್ ಇವತ್ತು 12:30 ಆಗೈತಿ ರಾತ್ರಿ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ ಇದನ್ನು. ಆಕಿ ಇನ್ನೂ ಮಲ್ಗಾಕ್ ತಯಾರಿಲ್ಲ.
ನಾ ಮಲ್ಗೋ ಮಟ್ಟ ಮಲ್ಗೋದಿಲ್ಲ ಅಂತಕಿ. ಹೀಗಾಗಿ ಗೆಜ್ಜೆ ಸಪ್ಪಳ ನಡಕ್ ನಡಕ್ಕೆ ಏನಾದರೂ ಮಾತಾಡೋದು ಸೌಂಡ್ ಬರ್ತಿರ್ಬೋದು, ಅದನ್ನು ನೀವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ರಿ. ನಿಮ್ಮ ಪ್ರೀತಿಯ ತನು ಮಾಡುವಂಥ ಕೆಲಸದ. ನಾ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಆಕಿ, ಮಲಗ್ತಾನೂ ಇಲ್ಲ. ನಾನು ವೇಟ್ ಮಾಡಿ ಮಾಡಿ ಫೈನಲ್ ಆಗಿ ಈಗ ವಾಯ್ಸ್ ಕೊಡಾಕತ್ತೀನಿ ನಾನು. ಅದ್ರಾಗೂ ನಾಳೆ ಬೆಳಗ್ಗೆ ಭಾಳ ಅಂದ್ರೆ ಭಾಳ ಲಘು ಏಳ್ಬೇಕು, ನಾನು 4 ಗಂಟೆಗೆ ಏಳಬೇಕು. ಅದಕ್ಕೋಸ್ಕರ ನಿನ್ನೆನ ವಿಡಿಯೋ ಹಾಕಿಲ್ಲ, ಅಟ್ಲೀಸ್ಟ್ ಇವತ್ತರ ಹೋದ್ರಾಯಿತು ಅಂತಂದ್ಬಿಟ್ಟು ತ್ರಾಸ್ನಾಗ ನಾನು ಇಷ್ಟೊಂದು ಕಷ್ಟಪಟ್ಟು ಇಷ್ಟು ರಾತ್ರಿ ವಯಸ್ಸವ್ರು ಕೊಡಾತೀನಿ ನೋಡ್ರಿ. ಸೊ ಫೈನಲ್ ಆಗಿ ಮಟ್ರಿಯಲ್ ಅಂತೂ ಬಂತು ನೋಡ್ರಿ ಸ್ನೇಹಿತರೆ, ತುಂಬಾ ಖುಷಿ ಆಯಿತು. ಆಯಿತು, ಒಂದೊಂದಾಗಿ ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ಹೇಳ್ತಾ ಇದ್ದೀನಿ. ಮತ್ತು ನನಗೆ ಇಷ್ಟೊಂದು ಸಪೋರ್ಟು ಸಹಕಾರ ಕೊಟ್ಟಿದ್ದಕ್ಕೆ ಮೇಡಮ್ ಅವರಿಗೆ ಮತ್ತೊಂದು ಸರಿ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಒಂದು ಏನಂದ್ರೆ ಕಷ್ಟಕ್ಕೆ ಸ್ಪಂದಿಸಿದ್ರು ಅವ್ರು, ನಿಜವಾಗ್ಲೂ ಖುಷಿ ಆಯ್ತು ನನಗೆ. ಯಾವುದರ ರೂಪದೊಳಗೆ ದೇವ್ರು ಇರ್ತಾನನ್ನೋಕೆ ಸಾಕ್ಷಿ ನನಗೆ ಆದ್ರಂತನ ಹೇಳ್ಬೋದು ಸ್ನೇಹಿತರೆ. ಇಲ್ಲ ಅಂದ್ರೆ ನಾರ್ಮಲ್ ಆದ ಕಿಚನ್ ರೆಡಿ ಆಗ್ತಿತ್ತು ನಂದು. ಈಗಂತನೂ ಸುಂದರವಾದ ಕಿಚನ್ ರೆಡಿ ಆಕೈತೆ ನೋಡ್ರಿ. ಹೌದಲ್ರಿ ಸ್ನೇಹಿತರೆ?